ನಮಸ್ತೆ ಸ್ನೇಹಿತರೆ. ಕವನದ ಶೀರ್ಷಿಕೆ ಅರಿಯದ ಮನ. ಪ್ರೀತಿ ತುಂಬಿದ ಈ ಹೃದಯ ಏಕಿಂದು ಕಲ್ಲಾಗಿ ಹೋಯಿತು? ಪ್ರೀತಿ ತುಂಬಿದ ಈ ಹೃದಯ ಏಕಿಂದು ಕಲ್ಲಾಗಿ ಹೋಯಿತು? ಭರವಸೆಯಾಗಿ ಜೊತೆ ನಿಂತ ಜೀವ ಏಕಿಂದು ಈ ರೀತಿ ದೂರ ಸರಿಯಿತು? ಭರವಸೆಯಾಗಿ ಜೊತೆ ನಿಂತ ಜೀವ ಏಕಿಂದು ಈ ರೀತಿಯಾಗಿ ದೂರ ಸರಿಯಿತು? ಇಂದು ಆ ಮೊಗದಲ್ಲಿ ನಗುವಿಲ್ಲ, ಅಳುವಿಲ್ಲ, ನಿರ್ಲಿಪ್ತ ಭಾವವೇ ಎಲ್ಲ ತುಂಬಿದೆಯಲ್ಲ. ಇಂದು ಆ ಮೊಗದಲ್ಲಿ ನಗುವಿಲ್ಲ, ಅಳುವಿಲ್ಲ, ನಿರ್ಲಿಪ್ತ ಭಾವವೇ ಎಲ್ಲ ತುಂಬಿದೆಯಲ್ಲ. ಆ ಕಣ್ಣುಗಳು ಏನೋ ಹೇಳಲು ಇಚ್ಛಿಸಿವೆ ನನ್ನೊಂದಿಗೆ, ನಾ ಹೇಗೆ ಅರಿಯಲಿ ಆ ನೋಟದೊಳಗಿನ ಭಾವಾಂತರಂಗವ. ಆ ಕಣ್ಣುಗಳು ಏನೋ ಹೇಳಲು ಇಚ್ಛಿಸಿವೆ ನನ್ನೊಂದಿಗೆ, ನಾ ಹೇಗೆ ಅರಿಯಲಿ ಆ ನೋಟದೊಳಗಿನ ಭಾವಾಂತರಂಗವ. ಆ ಕಣ್ಣಿನ ನೋಟ ನನ್ನೀ ಮನವ ದಂಗಾಗಿಸಿದೆ ಈ ದಿನ. ಆ ಕಣ್ಣಿನ ನೋಟ ನನ್ನೀ ಮನವ ದಂಗಾಗಿಸಿದೆ ಈ ದಿನ. ಮನದ ನೋವ ಮರೆಯಿಸಿ ಹೃದಯ ತುಂಬ ಪ್ರೀತಿ ಖುಷಿಯ ತುಂಬಿದ ಆ ಹೃದಯದ ನೋವ ಅರಿಯದೆ ಹೋಯಿತಲ್ಲ ನನ್ನೀ ಮನ. ಮನದ ನೋವ ಮರೆಯಿಸಿ ಹೃದಯ ತುಂಬ ಪ್ರೀತಿ ಖುಷಿಯ ತುಂಬಿದ ಆ ಹೃದಯದ ನೋವ ಅರಿಯದೆ ಹೋಯಿತಲ್ಲ ನನ್ನೀ ಮನ. ರಚನೆ HK. ಧನ್ಯವಾದಗಳು. ಮನದಂಗಳದ ಸ್ನೇಹಿತೆ ಹೇಳುವ ಮನಸ್ಸು ನನ್ನದು, ಕೇಳುವ ಹೃದಯ ನಿಮ್ಮದಾದರೆ. ಜೋಳಿಗೆಯ ಇಂದಿನ ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರಿಂದ ಮನದಂಗಳದ ಸ್ನೇಹಿತೆಯ ಪ್ರತಿಯೊಂದು ವಿಡಿಯೋ ನಿಮ್ಮನ್ನು ತಲುಪುತ್ತೆ. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮಿಂದ ಈ ಮನದಂಗಳದ ಸ್ನೇಹಿತೆ ಇನ್ನೊಂದಷ್ಟು ಮನದಂಗಳದ ಬಾಗಿಲುಗಳನ್ನು ತಟ್ಟುವಂತಾಗಲಿ, ಅವರಿಂದ ಮತ್ತೊಂದಷ್ಟು, ಹೀಗೆ ಈ ಸ್ನೇಹದ ಕೊಂಡಿ ಬೆಸೆಯುತ್ತಾ ಸಾಗಲಿ. ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಷಯದೊಂದಿಗೆ. ಅಲ್ಲಿಯವರೆಗೂ ಕಾತರರಾಗಿರುತ್ತೀರಾ ಮತ್ತು ಸ್ವಾಗತಿಸುತ್ತೀರಾ ಎಂಬ ನಂಬಿಕೆಯೊಂದಿಗೆ ಇಂತಿ ನಿಮ್ಮ ಮನದಂಗಳದ ಸ್ನೇಹಿತೆ HK.